ನಾನಿವಾಗ ಮಂಚೇನಹಳ್ಳಿ ಹೋಬ್ಳಿ ದಂಡಗಾನಹಳ್ಳಿ ಅಂತೇಳಿ ದಂಡಿಗಾನಹಳ್ಳಿ ಹತ್ರ ಒಂದು ಡ್ಯಾಮ್ ಐತೆ, ಡ್ಯಾಮ್ ಹತ್ರ ಇದ್ದೀನಿ. ಡ್ಯಾಮಲ್ಲಿ ನೀರು ಅರ್ಧ ಐತೆ, ತುಂಬ ಚೆನ್ನಾಗೈತೆ. ಈಗ ಈ ನೀರು ಶೇಖರಣೆ ಮಾಡಿರೋ ಕಾರಣ ಏನು ಅಂತಂದರೆ ವ್ಯವಸಾಯಕ್ಕೆ ಮಾತ್ರ ಬಳಸ್ಕೊತಾರೆ ಸ್ಥಳೀಯರು. ಭಾಳ ಚೆನ್ನಾಗೈತೆ. ಇಲ್ಲಿ ನಾವು ಇವತ್ತು ಇಲ್ಲಿಗೆ ಬರೋದು ತುಂಬ ಆಕಸ್ಮಿಕ. ಇಲ್ಲಿಗೆ ಬಂದಿದ್ದು ಆವತ್ತು ರಂಗನಾಥ ಸ್ವಾಮಿ ಬೆಟ್ಟದ ಮೇಲೆ ಇದ್ದರಲ್ಲ ಹುಡುಗರು, ಕೆಲವು ಸಲಹೆಗಳು ಕೊಟ್ಟಿದ್ದರು ಹುಡುಗರು. ಏನಂತ, ಆವ ಆವಲ ಬೆಟ್ಟವನ್ನು ತೋರಿಸಿ ಮತ್ತು ಅಲ್ಲಿ ಡ್ಯಾಮ್ ಐತೆ ಡ್ಯಾಮ್ ತೋರಿಸಿ ಅಂತ. ಅದೇ ಹುಡುಗರು ನಾವು ಬರೋಕ್ಕಿಂತ ಮುಂಚೆ ನೋಡ್ರಿ ಇಲ್ಲೇ ಇದ್ದಾರೆ. ತುಂಬ ಚೆನ್ನಾಗೈತೆ ಡ್ಯಾಮು. ನೋಡಿ ಈ ಹುಡುಗರು ಮಾತನಾಡಪ್ಪ ಅಂತಂದರೆ
ನಾಚ್ಕೋತಾರೆ ನಮ್ಮ
ನಾಚಿಕೆ ಬಿದ್ದ ಈ ಹುಡುಗ. ನಾವು ಬರೋಕೆ ಮುಂಚೆನೇ ಇಲ್ಲಿದ್ದಾರೆ ನೋಡ್ರಿ. ಇದು ಗೇಟ್ ಎತ್ತದಾ?
ಹಾಂ,
ಗೇಟು
ಏನಿಲ್ಲ, ಮುರಿದೋಗಿದೆ ಎಲ್ಲ.
ಹೆಂಗ್ ಯೂಸ್ ಮಾಡ್ತಾರೆ ಅಂತ ಕೇಳಿ ಅಂಕಲ್ ಅವನಿಗೆ. ಅವನ ಟಿ ಶರ್ಟ್ ಇದು ಗೇಟ್.
ಇವನಿಗೆಲ್ಲ ಗೊತ್ತು.
ಯಾರೋ ಇಂದ
ಹತ್ರಕ್ಕೆ ಬಾರೋ ಸಂಘ. ಸ್ವಿಮ್ಮಿಂಗ್ ಟ್ಯುಟೋರಿಯಲ್ಸ್ ನಿಮಗೆ.
ಹಿಂಗೆ ಹತ್ತಿ ಬರ್ಬೋದಾ?
ಆಗಲ್ಲ.
ಹಾಂ, ಬಾ ಹೋಗು, ಹಂಗೆ ಬಾ ಹೋಗಿ ಹೇಳ್ತೀನಿ.
ಹೋಗು, ಒಂದು ಡೈವಾಗಿ ತೋರ್ಸು ಅಂಕಲ್ಗೆ.
ಇಲ್ಲಿ ಇವನು ಆಗ್ತಾನೆ ಅಂಕಲ್ ಇವನು.
ಜೋರಾಗಿದೆ.
ఆట ఆడదాం మనం.
ಹ್ಞೂ, ఎక్కడ
ಭಯ ಇವನಿಗೆ.
నమస్కారం కొట్టాల అందరు.
లేదు, పొద్దున్నే వేయలేదు నేను. ఏయి ఏమైనా ఏం వ్యూస్ వచ్చినా?
ಎಲ್ರಿಗೂ ನಮಸ್ಕಾರ. ಇವತ್ತು ನಾವು ಮಂಚೇನಹಳ್ಳಿ ಸಮೀಪದಲ್ಲಿರ್ತಕ್ಕಂಥ ದಂಡಿಗಾನಹಳ್ಳಿ ಕೆರೆಯಲ್ಲಿದ್ದೀವಿ. ಕೆರೆ ಅಂತಂದರೆ ಇದು ಸಣ್ಣ ಡ್ಯಾಮು. ಇದು ಸಾವಿರದ ಒಂಬೈನೂರ ಎಪ್ಪತ್ನಾಲ್ಕರಲ್ಲಿ ನಿರ್ಮಾಣಗೊಂಡಿರ್ತಕ್ಕಂಥ ಡ್ಯಾಮು. ಇವತ್ತಕ್ಕೆ ಐವತ್ತು ವರ್ಷ ಆಗೈತೆ. ಅದಕ್ಕೋಸ್ಕರನೇ ನಾನು ಐವತ್ತು ವರ್ಷದ ಅಂಗವಾಗಿ ಈ ಡ್ಯಾಮನ್ನು ಜನಕ್ಕೆ ತೋರಿಸ್ಬೇಕು ಅಂತ ಬಂದಿದ್ದೀನಿ. ಈ ದಂಡಿಗಾನಲ್ಲಿ ಸುತ್ತಮುತ್ತಲಿನ ಹುಡುಗರಿದ್ದಾರೆ, ಈಜೊಡಿತಾವ್ರೆ. ಅದ್ರ ಜೊತೆಗೆ ಅಲ್ಲಿ ಕೆರೆ ಕೋಡಿ ಹೋಗೋದು ಅಂದರೆ ಈ ಡ್ಯಾಮ್ ತುಂಬಿದ್ರೆ ಕೋಡಿ ಹೋಗೋದು ಆ ಮೂಲೆ ಇಕ್ಕಿದ್ದಾರೆ. ಅಂದರೆ ಕಾಲುವೆ ತುಂಬಿದ ಮೇಲೆ ಕಾಲುವೆಯಲ್ಲಿ ನೀರು ಹೋಗ್ತವೆ, ರೈತರಿಗೆ ಉಪಯೋಗ ಆಗುತ್ತೆ. ಒಂದೇ ಕಡೆ ಮಾತ್ರನೇ ಕಾಲುವೆ ಮಾಡಿರೋದು. ಇತ್ ಕಡೆ ಹೋಗೋ ಇತ್ ಕಡೆ ಅಂದರೆ ರೈಟ್ ಸೈಡ್ಗೆ ಇರ್ತಕ್ಕಂಥ ಬಲಗಡೆ ಇರ್ತಕ್ಕಂಥ ರೈತರಿಗೆ ಆ ಬೆಟ್ಟದ ಸಾಲಿನಲ್ಲಿ ಕಾಲುವೆ ಮಾಡಿದ್ದಾರೆ. ವ್ಯವಸಾಯಕ್ಕೆ ಯೋಗ್ಯವಾದ ನೀರು, ಕುಡಿಯೋಕ್ಕೂ ಕೂಡ ಯೋಗ್ಯವಾದ ನೀರು. ಬಟ್ ಇತ್ ಕಡೆ ನೀರಿನ ಅಭಾವ ಇಲ್ಲ, ಬೋರುಗಳ ಮುಖಾಂತರ ನೀರೈತೆ. ಅದಕ್ಕೋಸ್ಕರ ಈ ದಂಡಿಗಾನಹಳ್ಳಿ ಕೆರೆ, ದಂಡಿಗಾನಹಳ್ಳಿ ಡ್ಯಾಮ್ ತುಂಬಿದ್ರೆ ಈ ಕೆರೆದ ಈ ಡ್ಯಾಮು ಕೆಳಗಡೆ ಇರ್ತಕ್ಕಂಥ ರೈತರಿಗೆ ತುಂಬ ಉಪಯೋಗವಾದದ್ದು. ಈ ಡ್ಯಾಮ್ ನಿರ್ಮಾಣಗೊಂಡು ಇವತ್ತಕ್ಕೆ ಐವತ್ತು ವರ್ಷ ಆಗೈತೆ. ಅದರ ಪ್ರಯುಕ್ತ ನಾನು ಈ ಕೆರೆ, ಈ ಡ್ಯಾಮನ್ನು ನೋಡಬೇಕು ಅಂತ ಬಂದಿದ್ದೀನಿ. ಡ್ಯಾಮಲ್ಲಿ ಈಜು ಹೊಡ್ಕೊಂಡು ಹೋಗ್ತಾರೆ, ಅದಕ್ಕೆ ನಾನು ತೋರಿಸ್ತೀನಿ ಬರ್ರಿ.
ತೋರ್ಸಪ್ಪ ಮನೋಹರ್,
ಮನೋಹರ್ ತೋರ್ಸಪ್ಪ.
ಮನೋಹರ್ ನಿಧಾನವಾಗಿ
ಹ್ಮ್
ನಿಧಾನವಾಗಿ.
ಧುಮುಕಿ, ತೊಂದರೆ ಇಲ್ಲ.
ಹ್ಮ್
ಎಷ್ಟಡಿ ಇರ್ಬೋದು?
ಒಂದು ಮೂವತ್ತು ನಲ್ವತ್ತು ಅಡಿ,
ಅಲ್ಲಪ್ಪ, ನೀನು ಧುಮುಕ್ತಾ ಇರೋ ನೀರಿಗೂ ಧುಮುಕೋ ಜಾಗಕ್ಕೆ.
ಹ್ಮ್ ಇಲ್ಲೇ ದುಮ್ತಾನ.
ಇದು ಒಂದು ಹತ್ತು ಅಡಿ ಅನ್ಕೊಳ್ಳಿ.
ಹಾಂ ನೋಡಪ್ಪ, ಡ್ಯಾಮದ ಮೇಲ್ಗಡೆಯಿಂದ ಹತ್ತಡಿ
ಹ್ಞೂ
ಹತ್ತಡಿ ಮೇಲ್ಗಡೆಯಿಂದ ಮನೋಹರ್ ಎಂಬ ಹುಡುಗ ಯುವಕ ನೀರಲ್ಲಿ ಈಜೊಡಿಯೋಕೆ ಧುಮುಕ್ತಾ ಇದ್ದಾನೆ ನೋಡಿ.
ಅಂಕಲ್ ಹೋಗ್ಬಿಟ್ಟ ಇದೆಯಾ?
ಹೆಂಗೈತಪ್ಪ ಧುಮುಕೋದಕ್ಕೆ?
ತಣ್ಣಗೈತೆ.
ತುಂಬಾ ಒಳ್ಳೆ ನೀರು,
ಹಾಂ
ಹಾ,
ಈಜಾಡೋರ್ಗೆ ಒಳ್ಳೆ ಜಾಗ,
ಹಾಂ
ಉಪ್ಪು ನೀರಲ್ಲ,
ಹಾಂ
ನೀರು
ಆರಾಮಾಗಿ ಬಂದು ಈಜಾಡ್ಕೊಂಡು ಹೋಗಿ.
ಹಾಂ
ಸಕ್ಕರೆ ಸಿನ್ನರು ತೀಗುಂದೆ
ಮುಖ್ಯವಾಗಿ ಇಲ್ಲಿ ಹೇಳ್ಬೇಕಾದ್ರೆ ನೋಡ್ರಿ, ಸುತ್ತು ಬೆಟ್ಟ, ನೀವು ಹೆಂಗೆ ತಿರ್ಕೊಂಡ್ರು ಕಾಡು ಪ್ರದೇಶವೇ,
ಹಸಿರು.
ಮಧ್ಯದಲ್ಲಿ ಐಲ್ಯಾಂಡ್ ಐತೆ.
ಒಳ್ಳೆ ನೀರು. ಇಲ್ಲಿ ವಿಶೇಷವೇನಂತಂದರೆ ಎಲ್ಲ ಗುಡು ಗಿಡಮೂಲಿಕೆಗಳಿಂದ ಬಂದಿರತಕ್ಕಂಥ ನೀರು ಅಂತ ಹೇಳಲು ಏನೂ ಇದಿಲ್ಲ. ತುಂಬ ನೀರು, ನೂರಕ್ಕೂ ನೂರು ಆಯುರ್ವೇದಿಕ್ ಟೈಪ್ ನೀರು ಈ ನೀರೆಲ್ಲ. ಯಾತಕ್ಕಂದರೆ ಕಾಡಲ್ಲಿ ಯಾವ ಗಲೀಜು ಗಿಲೀಜು ಏನೂ ಇರಲ್ಲ, ತುಂಬ ಚೆನ್ನಾಗಿರುತ್ತೆ ನೀರು. ಅದಕ್ಕೋಸ್ಕರನೇ ಮನೋಹರ್ ಅವರು ಹೇಳಿದ್ದು ಉದ್ದೇಶ ಏನು ಅಂತಂದರೆ, ಒಳ್ಳೆಯ ನೀರು ಅಂತಂದರೆ ಈ ಪರಿಸರ ಕಾಡು ಪ್ರದೇಶ ಆಗಿರೋದ್ರಿಂದ, ಬೆಟ್ಟದ ಸಾಲು ನೀರು ಆಗಿರೋದ್ರಿಂದ ಚೆನ್ನಾಗೈತೆ ಅಂತ ಹೇಳಿದ್ದಾರೆ. ತುಂಬ ಚೆನ್ನಾಗೈತೆ.
ಹಲೋ, ದನ್ಗಾನಹಳ್ಳಿ ಬಂದ್ರೆ ಹಿಂಗೆ ಸುಮ್ಮನೆ. ಹಾಂ,
ಈ ದಂಡಿಗಾನಹಳ್ಳಿ ಕೆರೆಯನ್ನು ವೀಕ್ಷಣೆ ಮಾಡಲು ಭಾನುವಾರ ರಜಾ ದಿನಗಳಲ್ಲಿ ಹೆಚ್ಚಿನ ಸಂಖ್ಯೆಯಲ್ಲಿ ವೀಕ್ಷಕರು ಬರ್ತಾರೆ. ಇತ್ತ ಆವಲ ಬೆಟ್ಟಕ್ಕೆ ಹೋಗೋರು ಕೂಡ ಒಂದು ಸರಿ ಈ ಕೆರೆಯನ್ನು, ಈ ಡ್ಯಾಮನ್ನು ನೋಡ್ಕೊಂಡು ಹೋಗ್ತಾರೆ. ಅದಕ್ಕೆ ನೋಡ್ರಿ, ವೀಕ್ಷಣೆ ಮಾಡೋಕ್ಕೆ ಬರ್ತಾ ಇದ್ದಾರೆ ಅಲ್ಲಿ. ತುಂಬ ನೀರೈತೆ, ಎಂಥ ಬರ ಬಂದರೂ ಕೂಡ ಈ ಕೆರೆಯಲ್ಲಿ ನೀರು ಇರ್ತಾವನ್ನೋ ಉದ್ದೇಶ.
నాకు సిక్కిండరే కరుస్తాయి.
ಮತ್ತೊಂದು ಮತ್ತೊಂದು ಸಣ್ಣ ವಿಚಾರ, ಈ ಡ್ಯಾಮ್ ಐತಲ್ಲ ದಂಡಿಗಾನಹಳ್ಳಿ ಡ್ಯಾಮು, ಈ ದಂಡಿಗಾನಹಳ್ಳಿ ಡ್ಯಾಮು ಅಲ್ಲಿ ಕೇತನಹಳ್ಳಿಯಿಂದ ದಂಡಿಗಾನಹಳ್ಳಿವರೆಗೂ ಸುಮಾರು ಐದರಿಂದ ಆರು ಕಿಲೋಮೀಟರ್ ಉದ್ದ ಈ ಡ್ಯಾಮ್ ಇದೆ. ಕೇತನಹಳ್ಳಿ ಹತ್ರ ಫಾಲ್ಸೂನು ಐತೆ, ಅಂದರೆ ಬೆಟ್ಟದ ಸಣ್ಣ ಸಣ್ಣ ಗುಡ್ಡೆಗಳು ನೀರು ಹರಿತಾವಲ್ಲ ಮಳೆ ಬಂದ್ರೆ, ಆ ನೀರೆಲ್ಲ ಬರೋದು ಇಲ್ಲಿಗೆ. ಬಟ್ ಕೋಡಿ ಕೇತನಹಳ್ಳಿ ಕಡೆನೂ ಇದೆ, ದಂಡಿಗಾನಹಳ್ಳಿನ ಕಡೆನೂ ಇದೆ. ಬಟ್ ಏನು ಅಂತಂದರೆ ಇಲ್ಲಿ ಜಾಸ್ತಿ ನೀರು ನಿಲ್ತವೆ, ಹತ್ತು ಕಡೆ ಸ್ವಲ್ಪ ಕಡಿಮೆ ನೀರು ನಿಲ್ತತೆ. ಅದಕ್ಕೋಸ್ಕರ ಈ ಸಾಲಲ್ಲಿ ಏನು ದಂಡಿಗಾನಹಳ್ಳಿಯಿಂದ ಕೇತನಹಳ್ಳಿ ರಸ್ತೆ ಮಾರ್ಗ ಹೋದರೆ ಮೂವತ್ತು ಕಿಲೋಮೀಟ್ರ್ ಆಗುತ್ತೆ, ನೀರು ಮಾರ್ಗವಾಗಿ ಹೋದರೆ ಐದು ಕಿಲೋಮೀಟ್ರ್ ಆಗುತ್ತೆ. ಮೂವತ್ತು ಕಿಲೋಮೀಟ್ರ್ ದೂರ ಕಾಡಲ್ಲಿ ಬೀಳೋ ನೀರೆಲ್ಲ ಕೂಡ ಈ ಡ್ಯಾಮ್ಗೆ ಸೇರ್ತತೆ ಅನ್ನೋದು ನಮ್ಮ ಗೆಳೆಯರು ಹುಡುಗರು ಹೇಳ್ತಾ ಇದ್ದಾರೆ, ಫ್ರೆಂಡ್ಸು. ಅವ್ರು ಹೇಳೋ ಪ್ರಕಾರ ಮೂವತ್ತು ಕಿಲೋಮೀಟ್ರ್ ಪೂ ಡ್ಯಾಮ್ ಹತ್ತ ಇತ್ತಂದರೆ ಅರವತ್ತು ಕಿಲೋಮೀಟ್ರ್ ನೀರು ಬೀಳೋ ನೀರೆಲ್ಲ ಕೂಡ ಈ ದಂಡಿಗಾನಹಳ್ಳಿ ಕೇತನಹಳ್ಳಿ ಕೆರೆಗೆ ಸೇರ್ತವೆ. ಇದು ಅರ್ಧ ಭಾಗ ಕೇತನಹಳ್ಳಿಗೆ ಸೇರುತ್ತೆ, ಅರ್ಧ ಭಾಗ ದಂಡಿಗಾನಹಳ್ಳಿಗೆ ಸೇರುತ್ತೆ. ಅದಕ್ಕೋಸ್ಕರನೇ ಇಲ್ಲಿನ ನೀರಿನ ಅಭಾವನೇ ಇರೋದಿಲ್ಲ. ಒಂದು ಎರಡು ಮಳೆ ಬಿದ್ದರೆ ಸಾಕು, ಡ್ಯಾಮ್ಗಳೆಲ್ಲ ತುಂಬೋಗ್ಬಿಡ್ತವೆ. ರೈತರಿಗೆ ಬೇಕಾಗಿರೋ ನೀರು ಆರಾಮಾಗಿ ನೀರು ಇರ್ತತೆ, ವ್ಯವಸಾಯ ಮಾಡ್ತಾ ಇದ್ದಾರೆ. ಈ ಯಾ ಬೇರೆ ಬೇರೆ ಕೋಟೆಗಳು ಕಟ್ಟಿರೋ ಡ್ಯಾಮುಗಳಕ್ಕಂತೂ ಸಣ್ಣದಾಗಿ ಸಿಂಪಲಾಗಿ ಕಟ್ಟಿದ್ದಾರೆ. ಐವತ್ತು ವರ್ಷ ಆಗೈತೆ. ಐವತ್ತು ವರ್ಷದಿಂದ ಕೂಡ ಈ ಏರಿಯಾದಲ್ಲಿ ಕುಡಿಯೋ ನೀರು ಅಭಾವ ಇಲ್ಲ. ಅಗ್ರಿಕಲ್ಚರ್ ವ್ಯವಸಾಯ ಮಾಡೋದಕ್ಕೂ ತೊಂದರೆ ಇಲ್ದಂಗೆ ರೈತರು ಅವರು ವ್ಯವಸಾಯ ಮಾಡ್ತಾ ಇದ್ದಾರೆ. ಈ ಡ್ಯಾಮ್ ನಿರ್ಮಾಣ ಆಗಿ ಐವತ್ತು ವರ್ಷ ಆಗಿದೆ. ಅದಕ್ಕೆ ಹಳೇದಾಗೋಗ್ಬಿಟ್ಟೈತೆ ಅಂತೇಳಿ ಕೆರೆ ಡ್ಯಾಮ್ ಏರಿಯನ್ನು ಅಗಲ ಮಾಡ್ತಾ ಇದ್ದಾರೆ. ಅದಲ್ಲದೆ ಕೆಳಗಡೆ ಕೂಡ ಒಂದು ದಾರಿ ರಸ್ತೆ ಮಾಡ್ತಾ ಇದ್ದಾರೆ. ಹೋಗಿ ಬರೋರಿಗೆ ರಸ್ತೆ ಮೇಲೆ ಬೇಡ ಅಂತೇಳಿ, ಇದು ಡ್ಯಾಮು ಏರಿ ಮೇಲೆ ಬೇಡ ಅಂತೇಳಿ ಸೇಫ್ಟಿ ಮಾಡೋದಕ್ಕೆ ಕೆಳಗಡೆಯಿಂದ ಬಂದು ಹೋಗೋದಕ್ಕೆ ಅನುಕೂಲ ಮಾಡ್ತಾ ಇದ್ದಾರೆ. ಪ್ರವಾಸಿಗರೆಲ್ಲ ಬರ್ತಾ ಇರ್ತಾರೆ ಇಲ್ಲಿಗೆ. ತುಂಬ ಜನ ಪ್ರವಾಸಿಗರು ಬಂದು ಇಲ್ಲಿ ಇದು ಕೆರೆಯನ್ನು ವೀಕ್ಷಣೆ ಮಾಡ್ತಾರೆ. ಈ ಕೆರೆ ಈ ಡ್ಯಾಮನ್ನು ಈ ಡ್ಯಾಮನ್ನು ಸಣ್ಣ ನೀರಾವರಿ ಮತ್ತು ಅಂತರ್ಜಲ ಅಭಿವೃದ್ಧಿ ಇಲಾಖೆ ಇವರು ಡೆವಲಪ್ಮೆಂಟ್ ಮಾಡ್ತಾ ಇರೋದು, ಅಭಿವೃದ್ಧಿ ಪಡಿಸ್ತಾ ಇರೋದು. ತುಂಬ ಹಳೆ ಡ್ಯಾಮ್ ಆಗಿರೋದರಿಂದ ಇಲ್ಲಿ ಅಭಿವೃದ್ಧಿ ಕಾರ್ಯಕ್ರಮಗಳು ನಡೀತಾವೆ. ಡ್ಯಾಮ್ ಏರಿಯನ್ನು ಅಗಲ ಮಾಡ್ತಾ ಇದ್ದಾರೆ. ಮತ್ತೆ ಬಂದು ನೋಡೋ ಪ್ರವಾಸಿಗರಿಗೋಸ್ಕರ ಮತ್ತೆ ಸಪ್ರೇಟ್ ರಸ್ತೆ ಮಾಡ್ತಾ ಇದ್ದಾರೆ. ವಾಹನಗಳು ಬ ನೇರವಾಗಿ ಡ್ಯಾಮ್ ಹತ್ರಕ್ಕೆ ಬರ್ಬೋದು. ಬಟ್ ಎಲ್ಲ ಡೆವಲಪ್ಮೆಂಟ್ ಆದರೆ ಡ್ಯಾಮ್ ಹತ್ರಕ್ಕೆ ಕಳಿಸೋದು ಸ್ವಲ್ಪ ಕಷ್ಟ ಆಗುತ್ತೆ. ಕಾರುಗಳು, ಬೈಕುಗಳನ್ನ ಯಾರೂ ಕಳಿಸೋದಿಲ್ಲ. ಇವಾಗ ಅಭಿವೃದ್ಧಿ ಕಾರ್ಯಕ್ರಮಗಳು ನಡೀತಾ ಇರೋದ್ರಿಂದ ಇಲ್ಲಿ ಬಂದು ವೀಕ್ಷಣೆ ಮಾಡ್ಬೋದು. ಹಲವಾರು ಜನ ಬಂದು ವೀಕ್ಷಣೆ ಮಾಡ್ತಾ ಇದ್ದಾರೆ. ಸೇಫ್ಟಿಗೋಸ್ಕರ ಗ್ರಿಲ್ಸ್ ಹಾಕಿದ್ದಾರೆ ಈ ಸಣ್ಣ ನೀರಾವರಿ ಮತ್ತು ಅಂತರ್ಜಲ ಅಭಿವೃದ್ಧಿ ಇಲಾಖೆನವರು. ಈ ಕೋಡಿ ಜಾಗ ಐತಲ್ಲ, ಕೆರೆ ತುಂಬಿದ್ರೆ ಕೋಡಿ ಹೋಗ್ತವೆ ನೀರು. ಇಲ್ಲಿ ಕೂಡ ಚೆನ್ನಾಗಿ ಡೆವಲಪ್ಮೆಂಟ್ ಮಾಡಿದ್ದಾರೆ. ಮತ್ತು ಕೋಡಿಯನ್ನು ಹೈಟ್ ಮಾಡೋ ಅವಕಾಶ ಕಾಣಿಸ್ತಾ ಐತೆ. ಯಾತಕ್ಕೆ ಅಂತಂದರೆ ಇಲ್ಲಿ ಡೆವಲಪ್ಮೆಂಟು ಮಾಡಿರ್ತಕ್ಕಂಥ ಹೈಟ್ ಮಾಡಿದಾರಲ್ಲ ಡ್ಯಾಮ್ ಏರಿ, ಅದಕ್ಕೆ ಇದೇ ಕೋಡಿ. ಇದನ್ನು ಕೂಡ ಇನ್ನು ಮೇಲೆ ಹತ್ಬೋದು, ಹೈಟ್ ಮಾಡ್ಬೋದೇನೋ ಅನ್ನಿಸ್ತೈತೆ.
ಹ್ಮ್ ಜಾಗ ಐತೆ.
ಅದಕ್ಕೆ ಸಣ್ಣ ನೀರಾವರಿ ಮತ್ತು ಅಂತರ್ಜಲ ಅಭಿವೃದ್ಧಿ ಇಲಾಖೆನವರು ತುಂಬ ಡೆವಲಪ್ಮೆಂಟ್ ಮಾಡಿದ್ದಾರೆ, ಮಾಡ್ತಾ ಇದ್ದಾರೆ.
ಅಲ್ಲಿ ನಿಂತ್ಕೊಂಡು ನೋಡಲ್ಲಿ.
ಆಯ್ತಾ ನಡಿ
ನಡೀರಿ ಅಂಕಲ್.
ಹೋಗ್ ಪದದ ಹೋಗ್ ಪದದ ಹೋಗ್ ಪದ.
ಅಂಕಲ್ ಮಿನ್ಪೀರ್ ಮತ್ತೆ
ರೂಢಿ ಐತೆ. ಪಡ್ಕೊಲ್ಲ ಪಡ್ಕೊಲ್ಲ
ಅಂಕಲ್.
నువ్వు
ಅಂಕಲ್ రిస్క్ చేసుకున్నాను మంతర పిల్లోళ్ళు కాదు.
ಹುಡುಗರು ಕೋಡಿ ಕಟ್ಟೆ ಮೇಲೆ ಹೋಗ್ತಾವ್ರೆ. ಅವ್ರು ನೋಡ್ರಿ ಎಷ್ಟು ಫಜೀತಿ ಬಿದ್ದೋಗ್ತಾವ್ರೆ. ನಾನು ಸಿಂಪಲಾಗಿ ಇಳಿದಿದ್ದೀನಿ, ಅವರು ಜಾರುತ್ತಂತೇಳಿ
అంకల్
ನಾನು ಜಾರಿದೆ, ಕೊನೆಯಲ್ಲಿ ಜಾರಿದೆ. ಮೀನು ಕಾಣಿಸ್ತಾ ಐತೇನಪ್ಪ ಹುಡುಗರು?
ಮೆಜర్మెంట్ ಮಾಡ್ತಾರೆ.
ನೋಡಪ್ಪ, ಹುಡುಗರು ತಿನ್ನೋಕೆ ಪಪ್ಸು ಎಲ್ಲ ತಂದಿದ್ದಾರೆ. ಏ ಹುಡುಗರು, ಈ ಪಪ್ಸು ಇವೆಲ್ಲ ಒಂದೇ ಎಲ್ಲರಿಗೂ ತಂದಿದ್ರೆ ನಿಮ್ಗೆ ಆಗೋಷ್ಟು ತಂದಿದ್ರಾ? ಹಾಂ,
ನಿಮ್ಗೂ ತಂದಿದ್ದೀನಿ ಬಿಡಿ ಅಂಕಲ್. ಫೋನ್ ಮಾಡಿದ್ರಲ್ಲ ನೀವು,
ಇಲ್ಲ, ಫೋನು ಮಾಡಿಲ್ಲ, ಏನೂ ಮಾಡಿಲ್ಲ.
ಯಾಕೆ ಅಂಕಲ್ ಇವೆಲ್ಲ ನೋಡಿ ಫೋನ್ ಮಾಡಿದ ಅನ್ಬೇಕು.
తీసుకోండి.
ಅವ್ರಿಗೂ ಕೊಡು ಲಾಸ್ಟು, ಎಲ್ಲರಿಗೂ ಅಂದಿಲ್ಲ ನೋಡು.
తీసుకోండి ಅಂಕಲ್. ಏ ಕೊಟ್ಟಿದ್ವಿ. ಇಲ್ಲ
ತಗೊಳ್ಳಿ ತಗೊಳ್ಳಿ.
ಏ ಬಾಪ, ಏ ನೀನು ಬಾ ಇಲ್ಲೇ.
ನಾ ತಗೊಂತ ಇಲ್ಲ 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 ಕುತ್ಕೊಂಡೆ ತಗೊಳ್ಳಿ ಅಂಕಲ್.
ಇವಾಗ
ಯಾರಿಗೆ ಫೋನ್?
ಇಸ್ಕೊ.
జరుపుకోవాలన్నా.
ಏ ಮಾತನಾಡಪ್ಪ ನೀನು.
ಏನು ಮಾತಾಡೋಣ?
ಏನು ಡ್ಯಾಮದ ವಿಶೇಷ ಐವತ್ತು?
ಅವ್ರ ಕಡೆ ಅಂಕಲ್. ಬೇಕು ಬೇಕು.
ಈ ಡ್ಯಾಮ್ ಮಧ್ಯದಲ್ಲಿ ಅಲ್ಲೊಂದು ಕಲ್ಲು ಕಾಣಿಸ್ತೈತೆ. ಆ ಕಲ್ಲು ಉದ್ದೇಶ ಏನು ಅನ್ನೋದು ನನಗಂತೂ ಗೊತ್ತಿಲ್ಲ, ನನಗೆ ತಿಳಿದಿರೋ ಮಟ್ಟಕ್ಕೆ ಹೇಳ್ತಾ ಇದ್ದೀನಿ. ಆ ಡ್ಯಾಮ್ ಕಟ್ಟಿರೋ ಹೈಟು ಆ ಕಂಬ ಎರಡು ಒಂದೇ ಲೆವೆಲಲ್ಲಿ ಐತೆ. ಇತ್ತೀಚೆಗೆ ಏನು ಇವರು ಮಣ್ಣೊಡೆದು ರಸ್ತೆ ಅಗಲ ಮಾಡ್ತಾ ಇದ್ದಾರಷ್ಟೇ. ಇದು ಅಳತೆದು ಎಷ್ಟಡಿ ಐತೆ ಅನ್ನೋದಕ್ಕೆ ಅದು ಅಳತೆ ತೋರಿಸೋ ಕಲ್ಲದು. ಹಿಂದಿನ ಕಾಲದಲ್ಲಿ ಈ ಥರ ಕಲ್ಲು ಉಣ್ಬಿಟ್ಟು ಇಷ್ಟಡಿ ಕಲ್ಲು ಅಂತ ತೋರಿಸೋದು ಜನ, ಇದಕ್ಕೆ ಗೊತ್ತಾಗೋದಕ್ಕೆ ತಿಳುವಳಿಕೆ ಮಾಡೋರು. ಅದೇ ಕಲ್ಲು ಅಂತ ನಾನು ಭಾವಿಸಿದ್ದೀನಿ. ನಿಮ್ಗೆ ಯಾರಿಗಾದ್ರೂ ಗೊತ್ತಿದ್ದರೆ ಕಾಮೆಂಟ್ ಮಾಡಿ. ಕಾಮೆಂಟ್ ರೂಪದಲ್ಲಿ ಆ ಕಲ್ಲು ಏನಕ್ಕೆ ಕಲ್ಲು ಊಣಿರೋದು ಅನ್ನೋದು ತಿಳಿಸಿ ತಿಳಿಸಿ. ನೀರಿನ ಮಧ್ಯದಲ್ಲೈತೆ, ಕೆಳಗಡೆ ಒಂದು ಇಪ್ಪತ್ತಡಿ ಮೇಲ್ಪಟ್ಟು ನೀರೈತೆ. ಇದು ಕೋಡಿ ಮೇಲೆ ನಾನು ಕೂತಿರೋದು. ನೀರು ಇನ್ನೇನು ಒಂದು ಮಳೆ ಬಿದ್ದರೆ ಸಾಕು ತುಂಬೋಗಿ ಕೋಡಿ ಹೋಗುತ್ತೆ. ಅದಕ್ಕೆ ಇಲ್ಲಿರೋದು ಕೂಡ ಎರಡು ಇಂಚು ಮೂರು ಇಂಚು ನೀರು ತುಂಬಿದ್ರೆ ಸಾಕು. ನಮ್ಮ ಗೆಳೆಯರೆಲ್ಲರೂ ಬಂದಿದ್ದರು, ಸ್ನ್ಯಾಕ್ಸ್ ತಂದಿದ್ದರು, ಪಪ್ಸು ಮತ್ತು ಮಿಕ್ಸರು ಕಡಲೆ ಬೀಜ ತಂದು ತಿಂದಿದ್ರು. ಇನ್ನು ವೀಕ್ಷಣೆ ಮಾಡೋರು ವೀಕ್ಷಣೆ ಮಾಡ್ತಾನೆ ಇದ್ದಾರೆ. ಈಗ ನಾವು ಬಂದಾಗ ಒಂದು ಕಾರ್ ಏನೋ ಇತ್ತು, ಈಗ ಎರಡು ಮೂರು ಕಾರ್ ಬಂದವೆ. ಇಲ್ಲಿ ಜನ ನೋಡ್ರಿ, ಸುತ್ತು
అదే వస్తుంది సరే మాట్లాడేది.
ಸುತ್ತು ನೋಡ್ರಿ, ಸುತ್ತು ಕಾಡು, ಒಳ್ಳೆ ನೀರು, ಒಳ್ಳೆ ಪರಿಸರ. ಬೆಂಗಳೂರು ಜನಕ್ಕೆ ಒಂದು ದಿನ ಟೂರಿಗೆ ಅನುಕೂಲವಾಗಿರುತ್ತೆ. ನೀವು ಇಲ್ಲಿ ಟೂರು ಅಂತ ಬಂದು ದ ಈ ಡ್ಯಾಮನ್ನು ನೋಡಿಕೊಂಡು ಸುತ್ತು ಓಡಾಡ್ಬೋದು ಅಂದ್ಕೊಂಡಿದ್ದಾರೇನೋ. ಸುತ್ತು ರಿಸರ್ವ್ ಫಾರೆಸ್ಟ್ ಇರೋದು. ರಿಸರ್ವ್ ರಿಸರ್ವ್ ಫಾರೆಸ್ಟ್ ಒಳಗಡೆಗೆ ಯಾರನ್ನೂ ಕೂಡ ಕಳಿಸೋದಿಲ್ಲ. ಭಾಳ ಕಟ್ಟುನಿಟ್ಟಾಗಿ ನೋಡ್ತಾ ಇದ್ದಾರೆ ಅರಣ್ಯ ಇಲಾಖೆನವರು. ಇದಂತೂ ಅವ್ರನ್ನ ಮೆಚ್ಕೋಬೇಕಾದಂಥ ವಿಚಾರ. ಈ ಡ್ಯಾಮ್ಗೆ ಹೆಂಗೆ ಬರ್ಬೇಕನ್ನೋದು ಕೂಡ ನಾನು ಹೇಳಿಲ್ಲ, ಹೇಳ್ತಾ ಇದ್ದೀನಿ. ಬೆಂಗಳೂರಿಂದ ಬರೋರು ತೊಂಡೆಬಾವಿ, ತೊಂಡೆಬಾವಿಯಿಂದ ಮಂಚೇನಹಳ್ಳಿ, ಮಂಚೇನಹಳ್ಳಿಯಿಂದ ಯಾರನ್ನ ಕೇಳಿದ್ರು ಹೇಳ್ತಾರೆ ದಂಡಿಗಾನಲ್ಲಿ ಡ್ಯಾಮು ಅಂತಂದರೆ ಅಲ್ಲಿಗೆ ಒಳ್ಳೆ ರಸ್ತೆ ಇದೆ, ರಸ್ತೆ ವ್ಯವಸ್ಥೆದ ಮೂಲಕ ಇಲ್ಲಿಗೆ ಬರ್ಬೋದು. ಅದಕ್ಕೆ ನಮ್ಮ ಗೆಳೆಯರನ್ನೆಲ್ಲರನ್ನೂ ತೋರಿಸ್ತಾ ಇದ್ದೀನಿ. ಇದೇ ಕೊನೆ ಚಿ ಕೊನೆಗೆ ಬಂದಿದ್ದೀವಿ. ಇಲ್ಲಿ ಬಂದಿರೋದ್ರಿಂದ ಎಲ್ಲರೂ ನೋಡ್ರಿ ಹುಡುಗರು.
ಈ ವಿಡಿಯೋ ನಿಮ್ಗೇನಾನ ಇಷ್ಟ ಆದರೆ ದಯಮಾಡಿ ಶೇರ್ ಮಾಡಿ, ಲೈಕ್ ಮಾಡಿ. ಈ ಡ್ಯಾಮಿನ ಬಗ್ಗೆ ನಿಮ್ಗೇನಾನ ತಿಳಿದಿದ್ದರೆ, ಗೊತ್ತಿದ್ದರೆ ಕಾಮೆಂಟ್ ಮೂಲಕ ತಿಳಿಸ್ಬೇಕು ಅಂತ ಮನವಿ ಮಾಡ್ತಾಯಿದ್ದೀನಿ. ನಮಸ್ಕಾರ. ಏನು ಓದ್ತಾ ಇದ್ದೀರಾ?
ಏಯ್ತು.
ಏನಕ್ಕೆ ಬಂದಿದ್ರಿ ಇಲ್ಲಿಗೆ?
ಮೀನು ಹಿಡಿಯಕ್ಕೆ.
ಹಾಂ, ಎಲ್ಲಿ ಮೀನು ಹಿಡಿಯೋದಾ?
ಮೀನು ಹಿಡಿಯಕ್ಕೆ. ಇಲ್ಲ. ಇಲ್ಲಡ ಶಂಕ್ ಒಂದೇ ಒಂದು ಐತಿ ಬರ.
ಹೌದೇನಾ?
ಹಂಗೆ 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 ಬಿಟ್ಬೇಡ ಬಿಟ್ಬೇಡ.
ఇంకా మేము తాగలేదు.
ಎಲ್ಲಿಗೆ ಬಂದಿರೋದು ಬರ.
చేపలు
ఎత్తుకో బాబా.
పెట్టుకోండి.
వాడు ఎట్లా గెజ్జోడన్న వాడు చిన్నోడి నుంచి వాని పోనే అదే యాడ నీళ్ళు పడితే ఆ గుంతలాకి వెళ్ళిపోతాడు, ఇది నోట్లలాగా కూడా వెళ్ళిపోయాడు వాడు.
హలో, ఇగో ఈడ దండగానే
దుబ్బనాకూడదు.
అది సైడ్కే వస్తాను, లోపలికి పోయండి.
వాడు పడతాడు కూడా షాప్లో.
అది ఏంటి తీసుకోవాలా? కాదు, ఇదేమో అంటు కదా కూరబళ్ళు చెట్టులేమో. కాదు, ఎట్లు వస్తాడు కదా ఇంట్లో. ఏ వస్తాను ఇంకొక కాలు గంట.
ಹ್ಞೂ ಗೆಳೆಯರೇ, ಇಷ್ಟೊತ್ತು ನೀವು ದಂಡಿಗಾನಹಳ್ಳಿ ಕೆರೆ ಡ್ಯಾಮನ್ನು ವೀಕ್ಷಣೆ ಮಾಡಿದ್ದೀರಾ. ವೀಕ್ಷಣೆ ನೋಡ್ರಿ, ವೀಕ್ಷಣೆ ಮಾಡಿ ಹಲವಾರು ಜನ ಹಿಂತಿರುಗ್ತಾವ್ರೆ. ತುಂಬ ಚೆನ್ನಾಗಿದೆ ದಂಡಿಗಾನಹಳ್ಳಿ ಕೆರೆಯಲ್ಲಿ ಡ್ಯಾಮನ್ನು. ನೀವು ನೀವು ಕೂಡ ವೀಕ್ಷಣೆ ಮಾಡಬೇಕು ಅಂತಂದರೆ ನಾನು ಹೇಳಿದ್ನಲ್ಲ, ಮಂಚೇನಹಳ್ಳಿ ಮೇಲೆ ಇಲ್ಲಿಗೆ ಬರ್ಬೋದು. ಬೆಂಗಳೂರಿನವರು ಒಂದು ದಿನ ಕ್ಯಾಂಪ್ಗೆ ಅಡುಗೆ ಮಾಡ್ಕೊಂಡು ಬಂದು ಇಲ್ಲಿ ತಿನ್ಕೊಂಡು ಹೋಗ್ಬೋದು. ಇಲ್ಲಿ ಮಾಡ್ಕೊಳಕ್ಕೆ ಅವಕಾಶ ಇಲ್ಲ, ಪೂರ್ತಿ ಅರಣ್ಯ ಪ್ರದೇಶ ಅಲ್ವಾ. ಎಲ್ಲನ ಬೆಂಕಿ ಎಲ್ಲನ ಕೆ ಅರಣ್ಯಕ್ಕೆ ಬಿದ್ದರೆ ತೊಂದರೆ ಆಗುತ್ತೆ ಅಂಥೇಳಿ ಇದಿಲ್ಲ. ದಯಮಾಡಿ ನೀವು ಬರೋರು ಎಲ್ಲ ತಂದು ಇಲ್ಲೇ ಕುತ್ಕೊಂಡು ಒಂದಿನ ಕಾಲ ಕಳ್ಕೊಂಡು ಹೋಗ್ಬೋದು. ತುಂಬ ಚೆನ್ನಾಗೈತೆ ಡ್ಯಾಮು. ಡ್ಯಾಮನ್ನು ವೀಕ್ಷಣೆ ಮಾಡಿ. ಎಲ್ಲ ಕಾಡು ಗುಡ್ಡಗಳ ಮಧ್ಯೆ ಇರ್ತಕ್ಕಂಥ ಡ್ಯಾಮ್ ಇದು. ತುಂಬ ಚೆನ್ನಾಗೈತೆ. ನಿಮ್ಗೆ ಇಷ್ಟ ಆದರೆ ಮತ್ತೊಂದು ಸಾರಿ ಹೇಳ್ತಾ ಇದ್ದೀನಿ, ಕಾಮೆಂಟ್ ರೂಪದಲ್ಲಿ ತಿಳಿಸಿ. ನಮ್ಮ ಚಾನಲ್ SUVARNA PANCHAYATHI ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ನಿಮ್ಮ ಗೆಳೆಯರಿಗೆ ಸಬ್ಸ್ಕ್ರೈಬ್ ಮಾಡಿಸಿ.